Hello everyone, welcome back to my YouTube channel after so long time. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ, ಸೊ ಈ ಒಂದು ವಿಡಿಯೋದಲ್ಲಿ ನಾನು ಸಂತೆಗೆ ಹೋಗ್ತಾ ಇದ್ದೀನಿ. ಸಂಡೇ ಬಾನ್ ಭಾನುವಾರ ನಮ್ಮೂರ ಪಕ್ಕದಲ್ಲಿ ಅಕ್ಕನಹಳ್ಳಿ ಕೂಡು ಅಂತ ಇದೆ, ಅಲ್ಲಿ ಸಂತೆನ ಮಾಡ್ತಾರೆ. ನಾವು ಅಲ್ಲಿಂದನೇ ಮನೆಗೆ ತರಕಾರಿ ಎಲ್ಲ ತರೋದು. ಸೊ ನಾನು ಹೋಗ್ತಾ ಇರೋದು ಫಸ್ಟ್ ಟೈಮ್ ಅಲ್ಲಿಗೆ. ಮನೇಲೇ ಇದ್ದು ಇದ್ದು ಬೋರ್ ಆಗ್ತಾಯಿತ್ತು. ಇವರಂತೂ ನಾನೆಲ್ಲೂ ಹೊರಗಡೆ ಟ್ರಿಪ್ ಎಲ್ಲೂ ಕರ್ಕೊಂಡು ಹೋಗಲ್ಲ ಅಂತ ಗೊತ್ತಾಯಿತು ನನಗೂ. ಸೊ ಸಂತೆನಾದರೂ ನೋಡೋಣ ಅಂತ ಅಂದ್ಬಿಟ್ಟು ಸಂತೆ ಕಡೆ ಹೋಗ್ತಾ ಇದ್ದೀವಿ ಇವಾಗ. ಸಂತೆಗೆ ಹೋಗೋ ಜೋಶಲ್ಲಿ ಸಂತೆ ಬ್ಯಾಗ್ನೇ ಮರೆತು ಮನೆಯಿಂದ ಹಾಗೆ ಹೋಗಿದ್ವಿ. ಸೊ ರಿಟರ್ನ್ ಬಂದು ಮತ್ತೆ ಬ್ಯಾಗ್ ತೊಗೊಂಡು ಸಂತೆಯ ಕಡೆ ನಮ್ಮ ಪಯಣ ಶುರು ಆಯಿತು. ಇದು ನುಗ್ಗೇಳಿ ಹಿರಿಸಾವೆ ಟು ರೋಡು. ಆ ಕಡೆ ಈ ಕಡೆ ಮರಗಳೆಲ್ಲ ಸಖತ್ತಾಗಿದೆ. ಹಿರಿಸಾವೆ ತನಕನೂ ಆಲ್ಮೋಸ್ಟ್ ಹಿಂಗೆ ಇದೆ, ನೋಡೋಕೆ ಚೆನ್ನಾಗಿದೆ. ಬಿಫೋರ್ ನಮ್ಮೂರಲ್ಲೂ ಹಿಂಗೆ ಇತ್ತು, ಬಟ್ ಆಫ್ಟರ್ ಹೈವೇ ಎಲ್ಲನೂ ಕಡಿದು ಇವಾಗ ರೋಡ್ ಮಾಡಿಬಿಟ್ಟಿದ್ದಾರೆ. ಏನೇನು ಬೇಕು ಮನೆಗೆ, ಲೈಕ್ ಸೋಪು, ಬಟ್ಟೆ, ತರಕಾರಿ, ಬುಟ್ಟಿಗಳು, ಇನ್ನು ಹೊಲದಲ್ಲಿ ಕೆಲಸ ಮಾಡುವಂಥ ಐಟಮು, ಪಾತ್ರೆ, ತೆಂಗಿನಕಾಯಿ ಕೂಡ ವ್ಯಾಪಾರ ಮಾಡ್ತಾರೆ ಇಲ್ಲಿ. ಈ ಸಾಂಬಾರು ಪುಡಿ, ಖಾರದ ಪುಡಿ ಮಾಡಿಸೋಂಥ ಐಟಮ್ಗಳು, ಕಾಳುಗಳು, almost everything what you want you will get here. ಸೊಪ್ಪು
ಏನ್ ಮಾಡ್ತಾರಲ್ಲ ಮೊದ್ಲಲ್ಲಿ ಶುಕ್ರವಾರ ಸಂತೆ ಆದಾಗ ಮಾಡೋರು.
ಯಾವ ತಾಳನ?
ನನಗೆ ಗೊತ್ತಿಲ್ಲ ಯಾವ್ದ್ರಲ್ಲಿ ಮಾಡ್ತಾರೆ ಸಾಂಬಾರು.
ಕರ್ಮೀನು ಅಷ್ಟೇನಾ?
ಇಲ್ಲ, ಅವು ತಗ, ಅವು ಏನ್ ಮಾಡ್ಬೋದು ಅವ.
ಒಣಗಿರೋ ದಪ್ಪ ಮೀನಾ?
ಹ್ಮ್.
ಇವೇ ಅವು ತಿಂದ್ರಷ್ಟೇ. ಸಣ್ಣವ್ ತಾಳನಾ? ನಿಮ್ಮ ಅಮ್ಮ ಬೈದ್ಗಿದ್ದ ಮೇಲೆ.
ಬಿಡು, ಸೀಗಡಿ ಸಾಕು, ಬೇಕು ಅಂದ್ರೆ ಮುನ್ನೂರು ತಗೊಂಬತ್ತೀನಿ.
ಬುಡಿ ಅಜ್ಜಿ ಸಾಕು ಅದೊಂದೇ. ಇಲ್ಲಿ ಬಂದು ಸೀಗಡಿ ತಗೊಂಡ್ವಿ. ನಾನು ನಮ್ಮಮ್ಮ ಮನೇಲಿದ್ದಾಗ ಸೀಗಡಿ ಕರ್ಮೀನು ಸಾಂಬಾರು ತುಂಬ ಮಾಡ್ತಾಯಿದ್ರು. ಇಲ್ಲಿ ನಾನು ಮದುವೆ ಆಗಿ ಬಂದಾಗಿಂದ ಒಂದು ಸಲನೂ ಮಾಡಿರಲಿಲ್ಲ. ಸೊ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ಸ್ವಲ್ಪ ತೊಗೊಂಡ್ವಿ. ಒಂದು ಪಾವು ಸೀಗಡಿಗೆ ಐವತ್ತು ರೂಪಾಯಿ ಅಂತೆ. ಜಾಸ್ತಿ ಅನ್ನಿಸ್ತಾ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಹೆಂಗೆ ಅಂತ ಹೇಳಿದ್ರೆ.
ಇವತ್ತು ನನ್ನ ಸಂತೆಗೆ ಕಳಿಸಿದ್ದು ನಮ್ಮ ಅತ್ತೆ. ಏನಕ್ಕೆ ಅಂತಂದರೆ ಮದನ್ಗೆ ಸರಿಯಾಗಿ ತರಕಾರಿಗಳೆಲ್ಲ ಸೆಲೆಕ್ಟ್ ಮಾಡಿ ತರಕ್ಕೆ ಬರಲ್ಲ ಮತ್ತು ಬಾರ್ಗೇನ್ ಮಾಡಲ್ಲ ಅಂತ ಅಂದ್ಬಿಟ್ಟು ಕಳಿಸಿದ್ದಾರೆ. ಬಟ್ ನಾನು ಬಾರ್ಗೇನಿಂಗ್ ಮಾಡೋದ್ರಲ್ಲಿ ಎಷ್ಟು ಪುವರ್ ಅಂತ ಅಂತಂದರೆ, ಅವ್ರಿಗೆ ಕೇಳ್ತೀನಿ, ಆಂಟಿ ನೀವೇ ಚೆನ್ನಾಗಿರೋದು ಹಾಕ್ಬಿಡಿ ಆಂಟಿ, ನಮಗೆ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ಅವ್ರು ಏನು ಹಾಕ್ಕೊಡ್ತಾರೋ ಅದು ಇಸ್ಕೊಂಡು ಸುಮ್ಮನೆ ಬರೋದಷ್ಟೇ. I am not that ಚಾಲಾಕಿ kind of person in bargaining and all. ಈ ವ್ಯಾಪಾರಗಳೆಲ್ಲ ನಮಗೆ ಸೆಟ್ ಆಗಲ್ಲ. ಬಟ್ ಸ್ಟಿಲ್ ಅವ್ರು ಹೇಳಿದ್ರು ಅಂತ ಬಂದು ತಗೊಳ್ತಾ ಇದ್ದೀನಿ.
ಬೇಡ ಕಣಪ್ಪ, ನಿಮ್ಮ ಮನೇಲಿ ಯಾರು ತಿಂತೀರ? ಯಾರು ತಿನ್ನಲ್ಲ.
ಹಪ್ಳ.
ಈ ಅಂಗಡಿ ನೋಡಿದ ತಕ್ಷಣ ಅಂತೂ it takes me back to my childhood days, pure nostalgia. ಅದೆಲ್ಲ ನೋಡ್ತಾ ಇದ್ರೆ ತಿಂಡಿಗಳನ್ನ ಆವಾಗ ಎರಡು ರೂಪಾಯಿ ಇದ್ದರೆ ಸಾಕು, ಒಂದು ರೂಪಾಯಿ ಇದ್ದರೆ ಸಾಕು, ತಿನ್ನೋಣ ಅಂತ ಮನಸ್ಸಾಗ್ತಾಯಿತ್ತು. ಬಟ್ ಇವಾಗ ಕಣ್ಮುಂದೆನೇ ಇದ್ದರೂ ತಿನ್ನೋಕ್ಕೆ ಆಸೆ ಇದ್ರೂ ಬೇಡ ಅಂತ ಅನಿಸುತ್ತೆ.
ಅವೆಲ್ಲ ಎಷ್ಟಣ್ಣ? ಫುಲ್ ಎಲ್ಲ ಇಪ್ಪತ್ತೇ ಪ್ಯಾಕೆಟ್.
ಹಾಗೂ ಮನ್ಸು ಮಾಡಿ ಅಲ್ಲಿದ್ದೊಂದು ಎಳ್ಳುಂಡೆ ಪ್ಯಾಕೆಟ್ನ ತಗೊಂಡೆ.
ತಗೋ, ತಿಂತೀನಿ ಅಂದ್ರೆ ತಗೋ. ಚಕ್ಲಲ್ಲಿ ಇಲ್ವಾ?
ಅದು ಎಳ್ಳುಂಡೆನಾ?
ಹಾಂ, ಎಳ್ಳುಂಡೆ.
ಕೊಡಿ ಒಂದು.
ಎಷ್ಟು? ಅಣ್ಣ, ಮೂರು.
ಹಪ್ಳ ಏನಾರು ಬೇಕಾದ್ರೆ ತಗೋ.
ಹಪ್ಳ ಬೇಡ, ಮನೇಲೆ.
ಇವಾಗ ಆಮೇಲೆ
ಗಾವಳೆನೂ ಬೇಡ.
ಮುರುಕ್ಬೇಕಾ?
ಕೊಡು ಹತ್ತು ರೂಪಾಯಿ. ಹೆಂಗೆ ಹೋಯ್ತಿದ್ದೆ ತಾಂಬಿಟ್ಟು.
ಇಪ್ಪತ್ತು.
ಆಯ್ತು.
ತಗೋಣ.
ಅಂಕರ್.
ಎಳ್ಳುಂಡೆ ಬೇಕೇ ಬೋ.
ಅಲ್ಲಿಂದ ಬಂದು ಮನೆಗೆ ಮತ್ತು ಸ್ವಲ್ಪ ಅಂಗಡಿಗೆ ಹಣ್ಣುಗಳು ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಹಣ್ಣುಗಳನ್ನ ತಗೊಂಡ್ವಿ.
ಎಷ್ಟು? ಒಂದು ಕೆ ಜಿ ಸಾಕಾ ಏನು?
ಒಂದು ಕೆ ಜಿ ಸಾಕು.
ಒಂದು ಕೆ ಜಿ ಮತ್ತೆ ಇನ್ನೆಂತ ಪೈನಾಪಲ್ ಬೇಕಾ?
ಸಾಕು, ಬೇಡ ಬೇಡ. ಕರ್ಬೂಜ.
ತಿಂತೀಯಲ್ಲ ಅಣ್ಣ? ಇದು ಹುಳಿ ಐತಿಲ್ವಾ? ಹುಳಿ.
ಪಿತ್ತ ಬಿಡಿಸ್ಬಿಟ್ಟು ತಿನ್ಸು. ಅಲ್ಲಿ ಕೂತ್ಕೊಂಡು ಏನು ಮಾಡ್ತಾಯಿದ್ದೀ? ಆಯ ಅಂದರೆ ನಾಯಿ ತೋರ್ಸು, ನಾಯೆಲ್ಲ ಅಲ್ಲೈತಾ?
ನಾಯಿ ಬಂದು ಪಪ್ಪಿ ಕೊಡು.
ಪಾಚಿ ಮಾಡಿಸು ಪಾಪನ. ಮೀನು ಏನವದು? ಅಪ್ಪ ಏನು ಮಾಡ್ತೈತ್ ಸಮು? ಹಂಗೆ ಮಾಡ್ತೈತಾ? ಪಾಪು ಗೊಜ್ಜೆ ಮಾಡಾಕಿದ್ಯಾ? ಸಂತೆಯಿಂದ ಬಂದು ಸೊಪ್ಪು ತರಕಾರಿ ಎಲ್ಲ ಜೋಡಿಸ್ಕೊಳ್ತಾ ಇದ್ದೆ. ಸೊ ಈ ವ್ಲಾಗ್ನ ಒಂದು ಎಳ್ಳುಂಡೆನ ತಿಂತ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ please please do subscribe to my YouTube channel and don't forget to hit the bell icon. Okay, bye, see you the next vlog.